ಹಾಯ್ ನನ್ನ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ನೋಡಿ, ಒಳ್ಳೆ ಒಂದು ಪದಾರ್ಥ ಮಾಡಿದ್ದೇನೆ ಇವತ್ತು ನಾನು. ಅಂದ್ರೆ ಮತ್ತೆ ವೆಜ್ ನಾನ್ ವೆಜ್ ಎಲ್ಲ ಮಿಕ್ಸ್ ಆಗಿ ಮಾಡಿದ್ದು. ಅದು ಹೇಗೆ ಮಾಡುದು ಅಂತ ತೋರಿಸ್ತೇನೆ. ಅದಕ್ಕೆ ನಾನು ಎಂತೆಲ್ಲ ಹಾಕಿದ್ದೇನೆ ಹೇಳಿದ್ರೆ, ಹಲಸಿನ ಬೀಜ, ನುಗ್ಗೆಕಾಯಿ, ಮಾವಿನಕಾಯಿ. ಮಾವಿನಕಾಯಿ ಸ್ವಲ್ಪ ಹಳದಿ ಬಂದಿದೆ, ಅದ್ರೊಂದು ಪರವಾಗಿಲ್ಲ, ಹುಳಿ ಉಂಟು. ಆಮೇಲೆ ತೆಂಗಿನಕಾಯಿ, ಅರಿಶಿನ ಹುಡಿ, ಜೀರಿಗೆ, ಮೆಣಸು, ಸ್ವಲ್ಪ ಹುಳಿ, ಇಷ್ಟನ್ನೆಲ್ಲ ಹಾಕಿ ಚಂದ ನೈಸ್ ಆಗಿ ಅರ್ದಿದ್ದೇನೆ. ಆಮೇಲೆ ಒಂದು ನಾನು ಮಣ್ ಪಾತ್ರೆ ತೆಗೆದು, ಅಂದ್ರೆ ಮಣ್ ಚಟ್ಟಿ, ಮಡಿಕೆಯಲ್ಲಿ ನಾನು ಮಾಡ್ತಾ ಇದ್ದೇನೆ. ನೋಡಿ, ಹಲಸಿನ ಬೀಜವನ್ನು ಬೇಯಲಿಕ್ಕೆ ಹಾಕ್ತಾ ಇದ್ದೇನೆ ಈಗ. ಅದು ಚಂದ ಒಂದು ಒಳ್ಳೆ ಒಂದು ಬೇಯ್ಬೇಕದು. ಅದು ಬೇರೆನೆ ಫಸ್ಟ್ ಬೇರೆನೇ ಮತ್ತೆ ಬೇಯ್ಲಿಕ್ಕೆ ಹಾಕ್ಬೇಕು. ನೋಡಿ, ಈಗ ಸಿಗಡಿ ಎಲ್ಲ ಕ್ಲೀನ್ ಮಾಡಿ ತಂದಿಟ್ಟಿದ್ದೇನೆ. ಸಿಗಡಿ ಆಯ್ತಾ, ಮಿಕ್ಸ್ ನಾನ್ ವೆಜ್ ಅಂದ್ರೆ ಸಿಗಡಿ ಹಾಕಿದೆ. ಈಗ ಅಂದ್ರೆ ಫ್ರೆಶ್ ಸಿಗಡಿ ಬರ್ತಾ ಉಂಟು. ಹಾಗೆ ಹಾಗೆ ಮತ್ತೆ ನೋಡಿ, ಇದು ಹಾಗೆ ಅರವಾಣೆ ಎಲ್ಲ ರೆಡಿ ಆಗಿದೆ. ಅದು ಹಲಸಿನ ಬೀಜ ಬೆಂದ ನಂತರ ಅದಕ್ಕೆ ನುಗ್ಗೆಕಾಯಿ ಹಾಕ್ತಾ ಇದ್ದೇನೆ. ಅಂದ್ರೆ ನುಗ್ಗೆಕಾಯಿಗೆ ಹೆಚ್ಚು ಬೇವೇನಿಲ್ಲ ಅಲ್ಲ, ಹಲಸಿನ ಬೀಜಕ್ಕೆ ಸ್ವಲ್ಪ ಜಾಸ್ತಿ ಉಂಟು ಬೇವು. ನೋಡಿ, ಇದು ಅದು ಬೆಂದಿದೆ ಈಗ. ಬೆಂದ ನಂತರ ಅದಕ್ಕೆ ಸಿಗಡಿ ಹಾಕ್ತಿದ್ದೇನೆ. ಈಗ ಅದಕ್ಕೆ ಅಂದ್ರೆ ಈಗ ನೋಡಿ, ಸಿಗಡಿ ಬೆಂದಿದೆ. ಆನಂತರ ಅರವಣೆ ಹಾಕ್ತಾ ಇದ್ದೇನೆ. ಅರವಣೆ ಹೆಚ್ಚು ಖಾರ ಎಲ್ಲ ಹಾಕ್ಲಿಕ್ಕಿಲ್ಲ. ನಾವು ಮೀನ್ ಪದಾರ್ಥಕ್ಕೆಲ್ಲ ತುಂಬಾ ಖಾರ ಹಾಕ್ತೇವಲ್ಲ, ಹಾಗೆಲ್ಲ ಹೆಚ್ಚು ಖಾರ ಎಲ್ಲ ಹಾಕ್ಲಿಕ್ಕಿಲ್ಲ. ಅದಕ್ಕೆ ನೋಡಿ, ಈಗ ನಾನು ಉಪ್ಪು ಹಾಕ್ತಿದ್ದೇನೆ. ಮತ್ತೆ ಅಂದ್ರೆ ತುಂಬಾ ಖಾರ ಆಗೋದು. ನಾವು ಸಾಧಾರಣ ವೆಜ್ ಪದಾರ್ಥಕ್ಕೆ ಎಷ್ಟು ಖಾರ ಹಾಕ್ತೇವೆ ಅಷ್ಟೇ ಸಾಕು ಖಾರ. ಅದು ಮತ್ತೆ ಒಂದೊಂದು ಮೆಣಸು ಒಂದೊಂದು ತರ ಇರ್ತದಲ್ಲ, ನಾನೊಂದು 10 ಮೆಣಸು ಹಾಕಿದ್ದೇನೆ ಅಷ್ಟೇ ಈಗ. ಆಮೇಲೆ ಮತ್ತೆ ಎಲ್ಲ ಬೆಂದ ನಂತರ ಸ್ವಲ್ಪ ಅಲ್ಲೇ ಇಲ್ಲೇ ಕುದಿ ಬರುವಾಗ ಅದಕ್ಕೆ ಮಾವಿನಕಾಯಿ ಹಾಕ್ತಿದ್ದೇನೆ. ಅಂದ್ರೆ ಮಾವಿನಕಾಯಿ ಫಸ್ಟ್ ಹಾಕಿದ್ರೆ ಅದು ಕರಗಬಹುದು. ಹಾಗೆ ಹಾಗೆ ಲಾಸ್ಟ್ ಹಾಕ್ತಾ ಇದ್ದೇನೆ. ಆಮೇಲೆ ಒಂದು ಒಳ್ಳೆ ಒಂದು ಕುದಿ ಬರಿಸಿದ್ದೇನೆ. ನೋಡಿ, ತುಂಬಾ ಟೇಸ್ಟ್ ಆಗ್ತದೆ ಊಟಕ್ಕೆಲ್ಲ. ಸೂಪರ್ ಟೇಸ್ಟ್ ಆಯ್ತು. ಅಂದ್ರೆ ಸಿಗಡಿ ಸಹ ಒಳ್ಳೆ ಪರಿಮಳ, ಆಮೇಲೆ ನುಗ್ಗೆಕಾಯಿ ಇದೆಲ್ಲ ಮಿಕ್ಸ್ ಆಗುವ ತುಂಬಾ ಟೇಸ್ಟ್. ನೀವೆಲ್ಲ ಇದೊಮ್ಮೆ ಟ್ರೈ ಮಾಡಿ. Thank for watching. Bye bye.